ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ನಿಮ್ಗೆಲ್ಲರಿಗೆ ಗೊತ್ತಿರೋ ಹಾಗೆ ನಿನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೆಲ್ಲ ತಯಾರಿ ನಡೀತಿದೆ, ಆದ್ರೆ ನಮ್ಮ ಈಗ ಮನೆಯಲ್ಲಿ ಕುತ್ಕೊಂಡು ಏನೆಲ್ಲ ತಯಾರಿ ಮಾಡ್ಬೋದು ಅಂತ ನಾನೊಂದು ವಿಡಿಯೋ ಹಾಕಿದ್ದೆ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೆ ನಾನು ಹೇಳ್ತೀನಿ, ಕುಂಭಮೇಳ ಕುಂಭಮೇಳದಲ್ಲಿ ಸಂಗಮ್ ಘಾಟ್ ಅಂತ ಒಂದು ಇದೆ, ಅಂದ್ರೆ ತ್ರಿವಿಕ್ರಮ್ ಘಾಟ್. ತ್ರಿವಿಕ್ರಮ್ ಅಂದ್ರೆ ಮೂರು ನದಿಗಳ ಸಂಗಮ. ಇದು ಫಾರ್ the first time ನೂರ ನಲ್ವತ್ತು ವರ್ಷ ಆದ್ಮೇಲೆ ಇದು ನಡೀತಿದೆ ಅಂತ ಹೇಳ್ಬೋದು. ಸೊ ನಮ್ಮ ಈಗ ಕ್ಯಾಲ್ಕುಲೇಷನ್ ಪ್ರಕಾರ ಎಷ್ಟು ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ ಎರಡು ಬಿಲಿಯನ್ಗಿಂತ ಜಾಸ್ತಿ ಜನನ ಈಗ ವಿಸಿಟ್ ಮಾಡ್ತಿದ್ದಾರೆ. ಯಾಕಂದ್ರೆ ದಿನಕ್ಕೆ ಐವತ್ತು ಲಕ್ಷ ಅರವತ್ತು ಲಕ್ಷ ಜನ ವಿಸಿಟ್ ಮಾಡ್ತಿದ್ದಾರೆ. ತುಂಬಾನೇ ಜಾಗ್ರತೆ ಆಗಿರ್ಬೇಕು. ನಿಮ್ಮ ಪರ್ಸಲ್ ಇದ್ರೆ ಸ್ವಲ್ಪ ಜಾಗ್ರತೆ ಮಾಡ್ಕೊಂಡು ಹೋಗಿ, ಮತ್ತೆ ಮಕ್ಕಳೆಲ್ಲ ಇದ್ರೆ ಇನ್ನು ಕೂಡ ಜಾಗ್ರತೆ, ಕೈ ಇಟ್ಕೊಂಡೇ ಹೋಗಿ, ಯಾಕಂದ್ರೆ ಅಲ್ಲಿ ಮಿಸ್ ಆದ್ರೆ ತುಂಬಾನೇ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಸಂಗಮ್ ಘಾಟಲ್ಲಿ ನಿಮ್ಗೆ ಡೈರೆಕ್ಟ್ ಹೋಗ್ಲಿಕ್ಕೆ ಸಿಗ್ತದೆ. ಸ್ವಲ್ಪ ನೀವು ನಡೆದುಕೊಂಡು ಹೋಗುವಾಗ ಅಲ್ಲಿ ನಿಮ್ಗೆ ಸ್ನಾನ ಅಂದ್ರೆ ಅಮೃತ ಸ್ನಾನ ಮಾಡ್ಲಿಕ್ಕೆ ಇರ್ತದೆ. ಅಮೃತ ಸ್ನಾನ ಮಾಡಿ ಕೆಲವರೆಲ್ಲ ಏನ್ ಮಾಡ್ತಾರೆ, ಪಾಪ ಮುಕ್ತರಾಗ್ಲಿಕ್ಕೆ, ಅಂದ್ರೆ ಅವರ ಪಾಪ ಏನಿದೆ ಅದನ್ನು ಕಳೆದುಕೊಳ್ಳಿಕ್ಕೆ ಕಾಯಿನ್ ಅನ್ನು ತೆಕೊಂಡು ಹೋಗಿ ಆ, ಏನು ಮೂರ್ ಸುತ್ತು ಬಂದು ನೀರಿಗೆ ಬಿಟ್ಟು ಎಲ್ಲ ಮಾಡ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಆ ಒಂದು ಕಾಯಿನ್ಸ್ ಅನ್ನು ಹೆಕ್ಕಿಕೊಂಡು ಅದ್ರಲ್ಲೇ ಅವರು ಹಣವನ್ನು ಮಾಡ್ತಿದ್ರೆ ಏನಾಗ್ತದೆ ನನಗೆ ಗೊತ್ತಿಲ್ಲ. ಸೊ ಕುಂಭಮೇಳ ಈಗ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಲಾಸ್ಟ್ ಇದೆ. ಇದಕ್ಕಿಂತ ಮುಂಚೆ ಹೋಗೋರಿದ್ರೆ ಹೋಗ್ಬೋದು. ಮತ್ತೆ ಹೋಗುವಾಗ ಪ್ಲೀಸ್ ನಾನು ಎಲ್ಲರಿಗೆ ಹೇಳ್ತೀನಿ, ಡಬ್ಬ ಏನಾದ್ರೂ ಇಟ್ಕೊಂಡು ಹೋಗಿ, ಯಾಕಂದ್ರೆ ಅಲ್ಲಿ ತುಂಬಾನೇ ಕಾಸ್ಟ್ಲಿ, ಇನ್ನೂರು ಮುನ್ನೂರು ರೂಪಾಯಿ ನಾರ್ಮಲ್ ಡಬ್ಬಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಿದ್ದಾರೆ ಅಂತ ಹೇಳ್ಬೋದು. ಅದಕ್ಕಿಂತ ಕಂಪೇರ್ ಮಾಡಿದ್ರೆ ನಾವೇ ಮನೆಯಿಂದ ತಕೊಂಡು ಹೋಗ್ಬೋದು. ಮತ್ತೆ ಅಲ್ಲಿ ಕೂಡ ಊಟದ ವ್ಯವಸ್ಥೆ ಕೂಡ ಇದೆ, ಬಟ್ ಕೆಲವು ಕಡೆಯಲ್ಲಿ ಹೋಟೆಲ್ ಇದೆ. ಸೊ ಸ್ವಲ್ಪ ನೀವು ಜಾಗ್ರತೆ ಮಾಡಿ. ಆಲ್ಮೋಸ್ಟ್ ನಾವು ನಮ್ಮಲ್ಲಿ ನಮ್ಮಿಂದಲೇ ನಮ್ಮಲ್ಲಿಯೇ ಒಂದು ಏನಾದಿದ್ರೆ ನಮಗೆ ತುಂಬಾನೇ ಈಸಿ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೇಳಿಕ್ಕಾಗೋದಿಲ್ಲ ಎಲ್ಲಿ ಹೇಗೆ ಇರ್ತದೆ ಅಂತ. ಮತ್ತೆ ಆಲ್ಮೋಸ್ಟ್ ಫಾರಿನರ್ಸ್ ಅಂತೂ ಸೈಕಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ನಮ್ ಈಗ ನೋಡಿ ನಾ ಹೇಳ್ತೀನಿ, ನಮ್ಮವರು ಹೇಗಿರ್ತಾರೆ ಅಂದ್ರೆ ನಾವು ನಾರ್ಮಲ್ ಒಂದು ಫಾರಿನರ್ಸ್ ತರ ಡ್ರೆಸ್ ಹಾಕೊಂಡು ನಾವು ಹೋಗ್ತೀವಿ ಟೆಂಪಲ್ಗೆ ಹೋಗುವಾಗ. ಆಕ್ಚುಲಿ ಟೆಂಪಲ್ಗೆ ಹೋಗುವಾಗ ಫುಲ್ ಡೀಸೆಂಟ್ ಡ್ರೆಸ್ ಹಾಕ್ಬೇಕು, ಚೂಡಿದಾರ್ ಇಲ್ಲದೆ ಸಾರಿ ಹಾಗೆ ಅವರು ಉಟ್ಕೊಂಡು ಬರ್ತದೆ ಅಂತ ಹೇಳ್ಬೋದು. ತುಂಬಾನೇ ಒಂದು ಖುಷಿಯಾಗೋ ಒಂದು ಕ್ಷಣ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮಲ್ಲಿಗೆ ಆಫ್ಟರ್ ಎಷ್ಟು ಸಮಯ ಆದ್ಮೇಲೆ, ಅಂದ್ರೆ ದೇವಸ್ಥಾನಕ್ಕೆ ಅಂತ ಕುಂಭಮೇಳಕ್ಕೆ ಅಂತ ಫಸ್ಟ್ ಟೈಮ್ ಇದ್ದ ಕಾರಣ ಇಂಡಿಯನ್ ಅಂದ್ರೆ ಫಾರಿನರ್ಸ್ನವರು ಕೆಲ ಎಷ್ಟೋ ಜನ ಬಂದು ವಿಸಿಟ್ ಮಾಡ್ತಿದ್ದಾರೆ. ಅಚ್ಚ ಚೂಡಿದಾರದಲ್ಲಿ ಸಾರಿ ಆದ್ರೆ ಸಾರಿಯಲ್ಲಿ ಬರ್ತದೆ ಅಂತ ಹೇಳ್ಬೋದು. ಅದೊಂದು ಖುಷಿಯ ಕ್ಷಣ, ಅಂದ್ರೆ ಇಂಡಿಯನ್ ಸಾರಿಯಲ್ಲಿ ಅವರು ಬರ್ತದೆ ಅಂತ ಹೇಳ್ಬೋದು. ಸೊ ಅದೊಂದು ಎಲ್ಲರಿಗೆ ಖುಷಿ ಆಗ್ತದೆ. ಹಾಗೂ ನಾವು ಕೂಡ ತುಂಬಾನೇ ಒಂದು ಅಚ್ಚುಕಟ್ಟಾಗಿ ನೋಡಿ ಹೇಗಿರ್ತದೆ ಅಂದ್ರೆ ಪರಿವಾರ ಸಮೇತ ಹೋದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಬಟ್ ಏನ್ ಮಾಡ್ಲಿಕ್ಕೆ ಆಗ್ಲಿದ್ರೆ ಫ್ಯಾಮಿಲಿ ಯಾರಾದ್ರೂ ಹೋಗಿ ಬಂದ್ರೆ ಕೂಡ ಒಳ್ಳೇದು ಅಂತಲೇ ಹೇಳ್ಬೋದು. ಕುಂಭಮೇಳದಲ್ಲಿ ಇನ್ನಷ್ಟು ಕೆಲವೆಲ್ಲ ಆ, ರಿವ್ಯೂಸ್ ಆಗಲಿ ಕಮೆಂಟ್ಸ್ ಆಗಲಿ ತುಂಬಾನೇ ಇದೆ ಅಂತ ಹೇಳ್ಬೋದು. ಅಂದ್ರೆ ನ್ಯೂಸ್ನ ಪ್ರಕಾರ ಜಾಗ್ರತೆ ಮಾಡಿ. ಅಂದ್ರೆ ಎಷ್ಟೋ ಜನ ಹೋದವರು ಕೂಡ ಕೆಲವರೆಲ್ಲ ಕಾಲ್ ತುಳಿತ ಆಗಿರ್ಬೋದು, ಹೀಗೆ ಏನಾದ್ರು ಇದರಿಂದ ಸತ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಹೋಗುವಾಗ ನಾವು ಜಾಗ್ರತೆ ಮಾಡಿ ಹೋಗುವ, ಜಾಗ್ರತೆ ಮಾಡಿ ಬರುವ ಅಂತ ಹೇಳಿ ಗೈಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.